ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಗೂಗಲಿಗೆ ಹೋಗೋಣ. ಪಂಚ್ ಪೋಷನ್ ಜನ ಆಂದೋಲನ ಮೇಲೆ ಕ್ಲಿಕ್ ಮಾಡೋಣ. ಫಸ್ಟ್ ಗೂಗಲಿಗೆ ಹೋಗಿ ಪೋಷನ್ ಅಭಿಯಾನ ಎಂಟ್ರಿ ಅಂತ ಕೊಡಿ. ಅಲ್ಲಿ ತೋರ್ಸಕ್ಕಂಥ ಗ್ರೀನ್ ಮಾರ್ಕಲ್ಲಿ ಅದನ್ನ ಮೇಲೆ ಕ್ಲಿಕ್ ಮಾಡಿ. ಈ ಥರ ಪ್ರಿಫೇಸ್ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇದು ಎಷ್ಟು ಡಿಸ್ಟ್ರಿಕ್ಕಲ್ಲಿ ಏನೇನು ಮಾಡಿದ್ದೀವಿ ಅಂತ ಬರುತ್ತೆ. ಇಲ್ಲಿ ಬ್ಲೂ ಕಲರಲ್ಲಿ ಹಾಕಿದ್ದೀನಲ್ಲ, ಮೂರು ಗೆರೆ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡು ಡಾಟಾ ಎಂಟ್ರಿ ಲಾಗಿನ್ ಕೊಟ್ಟು ನೀವು ಸೇವ್ ಮಾಡ್ತಕ್ಕಂತಹ ಪಾಸ್ವರ್ಡ್, ಯೂಸರ್ ನೇಮ್ ಅವೆರಡನ್ನು ಹಾಕಿ. ಹಾಕಿದ ಮೇಲೆ ಈ ಥರ ಓಪನ್ ಆಗುತ್ತೆ. ಆ್ಯಕ್ಟಿವಿಟಿ ಪಾರ್ಟಿಸಿಪೇಷನ್ ಫಾರ್ಮ್ ಓಪನ್ ಆಗುತ್ತೆ. ಸೊ ನಾನು ಬೆಳಗ್ಗೆಯಿಂದ ಟ್ರೈ ಮಾಡಿದಾಗ ಎ ಡಬ್ಲ್ಯೂ ಸಿ ಬಂದಿರಲ್ಲ. ಸೊ ಟ್ರೈ ಮಾಡಿ ಟ್ರೈ ಮಾಡಿ ಫಸ್ಟ್ ಎ ಡಬ್ಲ್ಯೂ ಸಿ ಬರುತ್ತಾ ಅಂತ ಹೇಳ್ಬಿಟ್ಟು ಅದನ್ನು ಹಾಕಿದೆ. So A W C open ಆಯಿತು. ಸೊ ಈಗಿಂದ ಕರೆಕ್ಟಾಗಿ ಹೇಳ್ತೀನಿ ಏನು ಅಂತ ಹೇಳ್ಬಿಟ್ಟು. ಇದು ಮತ್ತೆ ನಾನು ರೀಸೆಟ್ ಕೊಟ್ಟಾಗ ಮತ್ತೆ ಬೇರೆ ಥರ ಹೋಯಿತು. ಸೊ ಈಗ ಕರೆಕ್ಟಾಗಿ ಹೇಳ್ತೀನಿ. ಸೆಲೆಕ್ಟ್ ಥೀಮ್ ಅಂತ ಹೇಳಿ ಬರ್ತಿದೆ. ಫಸ್ಟು ಸೆಲೆಕ್ಟ್ ಥೀಮ್ ಮಾಡ್ಕೊಳ್ಳಿ. ಫಸ್ಟ್ ಏನು ಮಾಡಿ, ಇನ್ಫ್ಯಾಂಟ್ ಆ್ಯಂಡ್ ಯಂಗ್ ಚೈಲ್ಡ್ ಯಾವ್ದಾದ್ರು ಸೆಲೆಕ್ಟ್ ಮಾಡ್ಕೊಳ್ಳಿ, ಮತ್ತು young child, infant and young child feeding ಅಂದರೆ ಮಗುವಿನ ಮಗುವಿಗೆ ಚ ಮಗುವಿನ ಹಾಲು ಕುಡಿಸೋದು ಪ್ರಾಕ್ಟೀಸ್ ಮಾಡ್ಸೋದನ್ನು ಅವರಿಗೆ ಇವತ್ತಿನ ವಿಷಯಗಳನ್ನು ತೊಗೊಂಡ್ಬಿಟ್ಟು ನೀವು ಅವರಿಗೆ ಹೇಳಬೇಕಾಗತ್ತೆ. ಅಂಗನವಾಡಿ ಬರ್ತಕ್ಕಂತಹ ಹೆಣ್ಮಕ್ಕಳು, ಮಕ್ಕಳ ತಾಯಂದಿರು, ಹಾಗೆ ಪ್ರೆಗ್ನೆಂಟ್ ವುಮೆನ್ ಇರ್ತಕ್ಕಂಥವರಿಗೆ ಹಾಕಬೇಕು. Organiser M A W N C D ಅಂತ ಇರುತ್ತೆ. ಆಮೇಲೆ block level, state, I mean block ಅಂದರೆ ತಾಲೂಕು ಲೆವೆಲ್ ಮಾಡಿದಿರೋ, ಎ ಡಬ್ಲ್ಯೂ ಸಿ ಅಲ್ಲಿ ಮಾಡಿದಿರೋ, ಎ ಡಬ್ಲ್ಯೂ ಸಿ ಕೇಳುತ್ತೆ. ಸೆಲೆಕ್ಟ್ ಎ ಡಬ್ಲ್ಯೂ ಸಿ ಅಂತ ಕೊಡಿ. ನೀವು ಯಾವ ಅಂಗನವಾಡಿ ಸೆಲೆಕ್ಟ್ ಮಾಡ್ತಿರೋ ಲಿಸ್ಟ್ ಬರುತ್ತೆ, ಅದನ್ನು ಕೊಡಿ. ಸೊ ನೆಕ್ಸ್ಟ್ ಏನು ಬರುತ್ತೆ, ಆ್ಯಕ್ಟಿವಿಟಿ ಏನು ಥೀಮ್ ತೊಗೊಳ್ತೀರೋ ನಾನು ಹೇಳ್ದಲ್ಲ ಅದೇ ಅದೇ ಆ್ಯಕ್ಟಿವಿಟಿ ತೊಗೋಬೇಕು. ಇಲ್ಲಿ Y I Y C F counselling session of P for P W and L M's at A T W C ಅಂದರೆ ಇನ್ಫ್ಯಾಂಟ್ ಆ್ಯಂಡ್ ಹಾಲು ಕುಡಿಸೋದು ಹೆಂಗೆ ಅಂತ ಹೇಳ್ಬಿಟ್ಟು ಪ್ರೆಗ್ನೆಂಟ್ ವುಮೆನ್ಗೆ ಮತ್ತು ಲ್ಯಾಕ್ಟೇಟಿಂಗ್ ವುಮೆನ್ಗೆ ಏನಂತ ಹೇಳಿ ಬರೀಬೇಕು. ಇವೆಂಟ್ ಡೇಟ್ ಹಾಕಿ, ಇವತ್ತಿನ ಡೇಟ್ ಹಾಕಿ. ಫಸ್ಟ್ ಮಂತ್ ಬರುತ್ತೆ, ಆಮೇಲೆ ಡೇಟ್ ಬರುತ್ತೆ, ಆಮೇಲೆ ಇಯರ್ ಬರುತ್ತೆ. ಸೊ ಅಲ್ಲಿ ಡೀಟೇಲ್ಸ್ ಯಾರ್ಯಾರು ಬಂದಿದ್ದರು, ಮೇಲ್ ಎಷ್ಟು ಬಂದಿದ್ದರು, ಫೀಮೇಲ್ ಎಷ್ಟು ಬಂದಿದ್ದರು ಅಂತ ಹಾಕಿ. ಸೊ ಚಿಲ್ಡ್ರನ್ಸ್ ಎಷ್ಟು ಬಂದಿದ್ದರು, ಅದರಲ್ಲಿ ಗಂಡು ಮಕ್ಳು ಎಷ್ಟು, ಹೆಣ್ಮಕ್ಳು ಎಷ್ಟು, ಆಮೇಲೆ ಕಿಶೋರಿಯರು ಎಷ್ಟು ಜನ ಬಂದಿದ್ದರು ಅಂತ ಹೇಳ್ಬಿಟ್ಟು ಹಾಕಿ. ನೆಕ್ಸ್ಟು ಇದೇ ಥರನೇ ಕಂಟಿನ್ಯೂಷನ್ ಆಗುತ್ತೆ ಅಡೋಲೆಸೆಂಟ್ ಗರ್ಲ್ಸ್ ಕಿಶೋರಿಯರು ಅಂದರೆ. ಸೊ ನೆಕ್ಸ್ಟ್ ಏನು ಮಾಡಬೇಕಾಗತ್ತೆ, ಫೋಟೋಸ್ಗಳನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಫೋಟೋಸನ್ನು ನೀವು ಅಪ್ಲೋಡ್ ಮಾಡ್ಬೇಕಾದ್ರೆ ಅದು ಆಲ್ರೆಡಿ ಆಗಿ ಅದು ನಾವು ಇಮೇಜ್ನ ಪ್ರಿಪೇರ್ ಮಾಡ್ಕೊಳ್ಳಿ. ಟೂ ಎಮ್ ಬಿ ಒಳಗೆ ಇರ್ತಕ್ಕಂಥ ಫೋಟೋಸ್ಗಳನ್ನು ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ನಾನಿಲ್ಲಿ ಫೋಟೋಸ್ನ ತೋರಿಸಿಲ್ಲ, ನಾನು ಗ್ಯಾಲ್ರಿಯಲ್ಲಿ ಹೋಗಿದ್ದು. ಸೊ ನೀವು ಗ್ಯಾಲ್ರಿಗೆ ಹೋಗಿ ಬ್ರೌಸ್ ಅಂತ ಕೊಟ್ಟಾಗ ಅದು ಗ್ಯಾಲ್ರಿ ಹೋಗುತ್ತೆ. ಬ್ರೌಸ್ ಫೋಟೋ ಅಂತ ಗ್ಯಾಲ್ರಿ ಹೋದ್ಮೇಲೆ ಅಲ್ಲಿ ನೋಡಿ ಅಪ್ಲೋಡ್ ಮಾಡ್ಕೊಳ್ಳಿ. ಅಪ್ಲೋಡ್ ಮಾಡ್ಕೊಂಡ್ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಡಿಸ್ಕ್ರಿಪ್ಷನ್ ಅಂತ ಕೇಳುತ್ತೆ. ಆಮೇಲೆ ಕೊಟ್ಟಾದ್ಮೇಲೆ ಬರೆಯಂಗಿದ್ರೆ ಬರೀಲ್ಲ ಅಂದರೆ ಆಮೇಲೆ ಸಬ್ಮಿಟ್ ಅಂತ ಕೊಡಿ. ಸಕ್ಸಸ್ಫುಲಿ ಸಬ್ಮಿಟ್ ಅಂತ ಬರುತ್ತೆ. ಸೊ ಇದಿಷ್ಟು ಡೀಟೇಲ್ ಆಯಿತು, ಒನ್ ಆ್ಯಕ್ಟಿವಿಟಿ ಆಯಿತು. ಓಕೆ, ಸೊ ಒಂದು ಸೆಕೆಂಡ್ ಆ್ಯಕ್ಟಿವಿಟಿ ಮಾಡಬೇಕಲ್ಲ, at least four or five activities ಮಾಡಬೇಕಾಗತ್ತೆ. ಸೊ ಸೆಕೆಂಡ್ ಒನ್ ಏನು ಮಾಡಿದೆ ನಾನು, ಈ ಥರ ಬರುತ್ತೆ. ಕನ್ convergent action and dis digitisation, early childhood care and education, infant young child feeding. So ಇನ್ನೂ ಎರಡು ಅದೇ ಥರ ಇದೆ. ಸೊ ಅದನ್ನು ಮಾಡಬೇಕು. ಅದನ್ನು ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ, ಎ ಡಬ್ಲ್ಯೂ ಸಿ ಲೆವೆಲು. ಆಮೇಲೆ I W C level block level ಕೇಳುತ್ತೆ. So A W C level hockey. So ನಾನು ಏನು ಮಾಡ್ತೀನಿ, ಫಸ್ಟ್ ಒಂದು ಕೆಲಸ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಕನ್ವರ್ಜೆಂಟ್ ಆ್ಯಕ್ಷನ್ ಆ್ಯಂಡ್ ಡಿಜಿಟೈಸೇಷನ್ ಅಂತ ಹಾಕೋ ಮಾಡ್ಕೊಂಡಿದ್ದೀನಿ. ಸೊ ಸೆಲೆಕ್ಟ್ ಆ್ಯಕ್ಟಿವಿಟಿ ಯಾವುದನ್ನು ತೊಗೊಂಡಿದ್ದೀನೋ ಥೀಮು ಅದರಲ್ಲಿ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಬೇರೆ ತೊಗೊಂಡ್ರೆ ಮ್ಯಾಚ್ ಆಗಲ್ಲ ಅಂತ ತೋರಿಸುತ್ತೆ. ಸೊ ಇದೇನು ಕೊಟ್ಟಿದ್ದೀನಿ, ಇದಿಷ್ಟು ಇದೆ. APAAR I D creation, ABHA I D creation, ABHA I D record linking, experience share sharing session between buddy mothers ಅಂತ ಇದೆ. Flood zone environment protection, drive map, near by primary school, awareness single plastic reduction and waste reduction, anganwadi premises cleaning activity, sanitize ಅಂತ ಹೇಳಿದೆ. ಸೊ ನಾ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿರೋದು ಅವೇರ್ನೆಸ್ ಇದು ತೋರಿಸ್ತೀನಿ. ಈವೆಂಟ್ ಡೇಟ್ ಹಾಕಿದ್ದೀನಿ, ಇವತ್ತಿನ ಡೇಟೆ ಅದು ಸಹಿತ. ಇಲ್ಲಿ ಇಲ್ಲೇನಿದೆ ಅವೇರ್ನೆಸ್ ಆನ್, ಸಾರಿ ಇದೇನೋ ಇದೆ, ಅದು ದೂರ ಹೊರ್ಟೋಗಿದೆ. ಸೊ ನಾನು ಇಲ್ಲಿ ಕ್ಯಾಟಗರಿ ಹಾಕ್ತೀನಿ, ಮೇಲೆ ಮತ್ತು ಫೀಮೇಲ್ ಹಾಕ್ತೀನಿ. ಫೀಮೇಲ್ ಹಾಕ್ಬಿಟ್ಟು ಎಷ್ಟು ಬಂದಿದ್ದಾರೆ, ಮೇಲ್ ಎಷ್ಟು ಜನ ಬಂದಿದ್ದಾರೆ, ಫೀಮೇಲ್ ಎಷ್ಟು ಜನ ಬಂದಿದ್ದಾರೆ, ಅಡಾಲಸೆಂಟ್ ಗರ್ಲ್ಸ್ ಎಷ್ಟು ಜನ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಎಂಟ್ರಿ ಮಾಡ್ತೀನಿ. So browse picture, upload photos ಅಂತ ಇದೆ. ಗ್ಯಾಲ್ರಿಗೆ ಹೋಗಿ ಅಪ್ಲೋಡ್ ಫೋಟೋ ಮಾಡಿ, ಆಮೇಲೆ ಸಬ್ಮಿಟ್ ಕೊಡಿ, ಡಿಸ್ಕ್ರಿಪ್ಷನ್ ಕೊಡಿದೆ ಕೊಡಿ, ಸಬ್ಮಿಟ್ ಕೊಡಿ. ಸೊ ಇದಿಷ್ಟು ಆಯಿತು, ಎರಡು ಆ್ಯಕ್ಟಿವಿಟಿ ಆಯ್ತಾಯಿತು. ಸೊ ಸೆಕೆಂಡ್ ಆ್ಯಕ್ಟಿವಿಟಿ ಪ್ರತಿಯೊಂದು ಡೀಟೇಲು ಹೇಳ್ತೀನಿ, ಒಂದೊಂದು ಡಿ ತಗೊಂಡಾಗ ಏನು ತೊಗೋಬೇಕು ಅಂತ ಹೇಳ್ತೀನಿ. ಸೊ ಸೆಕೆಂಡ್ ಒನ್ ಏನು, ತರ್ಡ್ ಒನ್ ಏನು ತೊಗೊಂಡಿದ್ದೀನಿ ಅಂತಂದರೆ ಸೇಮ್ ಮೆನ್ ಸ್ಟ್ರೀಮಿಂಗ್ ಅಡ್ಡ ಮೂರು ಮೂರು ಹೇಳಿದ್ದೀನಿ. ಅಡ್ರೆಸ್ಸಿಂಗ್ ಮೆನ್ ಸ್ಟ್ರೀಮಿಂಗ್ ಅಂತ ತೊಗೊಂಡಿದ್ದೀನಿ, ನೋ ವೋಕಲ್ ಫಾರ್ ಲೋಕಲ್ ಅಂತ ತೊಗೊಂಡಿದ್ದೀನಿ, ಸಾರಿ ವೋಕಲ್ ಫಾರ್ ಲೋಕಲ್ ಅಂತ ತೊಗೊಂಡಿದ್ದೀನಿ. ಅಂದರೆ ಲೋಕಲ್ ವೈಸಲ್ಲಿ ನಾವು ಹೇಗೆ ಅವ್ರನ್ನ ಜನರನ್ನು ನಾವು ಹೇಗೆ ಹುರಿದುಂಬಿಸ್ಬೇಕು, ಅವ್ರ ಜೊತೆಗೆ ನಾವು ಹೇಗೆ ಧ್ವನಿ ಕೂಡಿಸ್ಕೋಬೇಕು, ಅವ್ರ ಜೊತೆ ನಮ್ಮ ಧ್ವನಿ ಜೊತೆಗೆ ಹೇಗೆ ಅವ್ರನ್ನ ಸೇರಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಇದಿಷ್ಟು ಲಿಸ್ಟ್ ಇದೆ. ಸೊ ಈ ಲಿಸ್ಟಲ್ಲಿ ಒಂದನ್ನು ತೊಗೊಳ್ತೀನಿ, complementary feeding demonstration using local local peoples ಅಂತ ಹೇಳ್ಬಿಟ್ಟು ಅಂತ ಇದೆ. ಸೊ ಅದನ್ನು ನಾನು ತೊಗೊಂಡಿದ್ದೀನಿ. ಇಲ್ಲಿ ಈವೆಂಟ್ ಡೇಟ್ ಹಾಕ್ತೀನಿ ಸೆವೆಂಟೀನ್. ನೀವು ಕ್ಲೀನಾಗಿ ಕಂಪ್ಲೀಟಾಗಿ ಓದ್ಕೊಳ್ಳಿ ಆಯಿತಾ, ಓದ್ಕೊಂಡ್ಬಿಟ್ಟು ಆ ಥರ ಮಾಡ್ಕೊಳ್ಳಿ. ಸೊ ಮೇಲಲ್ಲಿ ಅಡಲ್ಟು ಎಷ್ಟು ಜನ ಬಂದಿದ್ದಾರೆ, ಹನ್ನೆರಡು ಜನ ಬಂದಿದ್ದಾರೆ, ಮೇಲು ಮತ್ತು ಫೀಮೇಲು. ಸೊ ಅವೆರಡು ಟೋಟಲ್ ಹಾಕಿ, ಮತ್ತು ಚಿಲ್ಡ್ರನ್ಸು ಗಂಡು ಮಕ್ಕಳೆಷ್ಟು ಹೆಣ್ಮಕ್ಳೆಷ್ಟು ಅಂತ ಬಂದರೆ, ಅಡಾಲಸೆಂಟ್ ಗರ್ಲ್ಸ್ ಅಂದರೆ ಕಿಶೋರಿಯರು ಎಷ್ಟು ಜನ ಬಂದಿದ್ದಾರೆ. ಮತ್ತು ತಿರುಗಿ ಅಪ್ಲೋಡ್ ಫೋಟೋಸ್ ಅಂತ ಕೇಳಿಸುತ್ತೆ, ಬ್ರೌಸಿಗೆ ಹೋಗ್ಬಿಟ್ಟು ಅಪ್ಲೋಡ್ ಫೋಟೋಸ್ ಮಾಡಿ. ಸೊ ಈ ಥರ ನಾಲ್ಕು ಆ್ಯಕ್ಟಿವಿಟೀಸನ್ನು ಮಾಡಿಬಿಟ್ಟು ಪ್ರತಿದಿನ ಅಪ್ಲೋಡ್ ಪ್ರತಿದಿನ ನಾಲ್ಕರಿಂದ ಐದು ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಇಷ್ಟೋ ತನಕ ಇವೆಂಟ್ಗಳನ್ನ ತಿಳ್ಕೊಂಡು ಡಿಮೆಂಟ್ಗಳನ್ನ ತಿಳ್ಕೊಂಡಿದ್ದೀನ ಅಂತ ಭಾವಿಸುತ್ತಾ ನೀವು ಅದೇ ಥರ ಮುಂದುವರಿಸಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಹೊಸ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.